Hi hello guys, welcome back to Gopinanda's Lifestyle. Guys, hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ಇವತ್ತು ಸಂಡೇ. ಸೊ ಇವತ್ತು ನಾನು ಮಾರ್ನಿಂಗ್ಗೆ ಏನೇನು ಸ್ಪೆಷಲ್ ಮಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ನಾನು ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಇವತ್ತು ಮಾರ್ನಿಂಗ್ಗೆ ನಾನು ಏನೇನು ಸ್ಪೆಷಲ್ ಮಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ನಾನು ಈ ಒಂದು ವಿಡಿಯೋನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಇವತ್ತು ಮಾಡಬೇಕು ಅಂತ ಅಂದ್ಕೊಳ್ತಾ ಇರೋದು Mutton biryani, chicken ಸಾಂಬಾರ್ ಮತ್ತು ಕಬಾಬ್, ಹಾಗೆ ನಮ್ಮ ಪಾಪು ಕೂಡ chicken ಸಾಂಬಾರ್. ಮಕ್ಕಳು ತುಂಬ ಖಾರ ಎಲ್ಲ ತಿನ್ನಲ್ಲಲ್ವಾ, ಸೊ ಅವ್ರಿಗೆ ಯಾವ ರೀತಿ ಮಾಡ್ಕೊಳ್ತೀನಿ ನಾನು ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ನಮ್ಮ ಪಾಪುಗೆ chicken ಸಾಂಬಾರಿಗೆ ಮುದ್ದೆ ಮಾಡ್ಕೊಡ್ತೀನಿ. ಸೊ ಅವನು ಒಂದೊಂದ್ಸಲ ತಿಂತಾನೆ, ಒಂದೊಂದ್ಸಲ ತಿನ್ನಲ್ಲ. ಸೊ ಆದಷ್ಟು ರೈಸ್ ಕೂಡ ಮಾಡಬೇಕು ಅವನಿಗೆ. ಸೊ ನೋಡೋಣ ಹೇಗೋಗುತ್ತೆ ಈ ಒಂದು ವಿಡಿಯೋ ಅಂತ ಹೇಳಿ. ಸೊ Mutton biryani ಹೇಗೆ ಮಾಡ್ತೀನಿ, ಅದು ನಾನು ಯಾವ ರೀತಿ ಮಸಾಲೆ ರುಬ್ಕೊಳ್ದಿರ ಯಾವ ರೀತಿ ಮಾಡ್ತೀನಿ ಅಂತ ಈ ಒಂದು ವಿಡಿಯೋದಲ್ಲಿ ತೋರಿಸ್ತೀನಿ.
ಫಸ್ಟ್ ನಾನು ಇವತ್ತು ಸಂಡೇ ಸ್ಪೆಷಲಾಗಿ Mutton biryani ಮಾಡ್ಕೊಬಿಡೋಣ ಅಂತ ಹೇಳಿ Mutton ಬಿರಿಯಾನಿ ಮಾಡ್ಕೊಳ್ತಾ ಇದ್ದೀನಿ. ಸೊ mutton ಚೆನ್ನಾಗಿ ತೊಳ್ಕೊಂಡು ಅದಕ್ಕೆ ಸ್ವಲ್ಪ ನೀರು ಮತ್ತು ಅರಿಶಿನ ಉಪ್ಪು ಹಾಕ್ಕೊಂಡು ಬೇಯಿಸ್ಕೊಳ್ತೀನಿ.
ಹಾಗೆ chicken ಸಾಂಬಾರೆಲ್ಲ ನಾನು ಯಾವ ರೀತಿ ಪ್ರಿಪೇರ್ ಮಾಡ್ಕೊಳ್ತೀನಿ ಅಂತ ತೋರಿಸ್ತೀನಿ. ಬನ್ನಿ ನೋಡೋಣ ವಿಡಿಯೋನ.
ಸೊ ನಿಮಗೂ ಗೊತ್ತಿರುತ್ತಲ್ವ ಗೈಸ್, ಈ ರೀತಿ ನಾವು Mutton biryani ಮಾಡಬೇಕಾದ್ರೆ ನಾವು ಡೈರೆಕ್ಟಾಗಿ ಹಾಕಿದ್ದೀವಿ ಅಂದರೆ ಅದು ಬೇಯಲ್ಲ. ಸೊ ಈ ರೀತಿ ಮಾಡ್ಕೊಂಡಿದ್ದೀವಿ ಅಂದರೆ ಅಟ್ಲೀಸ್ಟ್ ಸ್ವಲ್ಪ ಬೆಂದಿರುತ್ತೆ, ಆಮೇಲೆ ಚೆನ್ನಾಗಿರುತ್ತೆ ತಿನ್ನೋದಕ್ಕೂ ಕೂಡ. ಸೊ ನನ್ನ ಹಸ್ಬೆಂಡ್ ತಂದಿದ್ದು ಈ ಮಟನಲ್ಲಿ ಸಿಕ್ಕಾಪಟ್ಟೆ ಕೊಬ್ಬಿತ್ತು ಅನ್ನಿಸ್ತು, ಒಂಥರ ಕೈಯೆಲ್ಲ ಜಿಡ್ಡು ಜಿಡ್ಡು ಅಂತ ಅನ್ನೋ ಥರ ಫೀಲ್ ಆಗ್ತಾಯಿತ್ತು ನನಗೆ. ಬಟ್ ಈ ರೀತಿ ಮಟನಲ್ಲಿ ನಾವು ಒಂದು ಟೈಮ್ ಬಿರಿಯಾನಿ ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು. ಸೊ ಇವಾಗ ನೀರೆಲ್ಲ ಬಗ್ಗಿಸ್ಬಿಟ್ಟು ನೋಡಿ, ಇವಾಗ ನಾನು ಬೆಂದಿದೆಯಾ ಇಲ್ವಾ ಅಂತ ನೋಡ್ತಾ ಇದ್ದೀನಿ, ಚೆನ್ನಾಗಿ ಬೆಂದಿದೆ. ಸೊ ಇವಾಗ ನಾನು ಬಿರಿಯಾನಿ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅದೇ ಕುಕ್ಕರಲ್ಲಿ ನಾನು ಸ್ವಲ್ಪ ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಲಿ ನೀವು ತುಪ್ಪ ಹಾಕ್ಕೋಬೋದು, ಬಟ್ ನಾನು ಆಮೇಲೆ ತುಪ್ಪ ಹಾಕ್ಕೊಳ್ತೀನಿ. ಆಮೇಲೆ ಪಲಾವ್ ಐಟಮ್ ನಿಮ್ಮ ಹತ್ರ ಏನೇನಿದೆಯೋ ಅದನ್ನ ಹಾಕ್ಕೋಬೋದು. ನಂತರ ಸ್ಟಾರ್ ಫ್ಲವರ್ ಅಂತ ಹೇಳ್ತಾರಲ್ವ, ಸೊ ಅದು ಮತ್ತು ಚಕ್ಕೆ ಲವಂಗ ಇತ್ತು, ಅದನ್ನೇ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಆನಿಯನ್ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಆನಿಯನ್ ಕಲರ್ ಬರೋವರೆಗೂ ಫ್ರೈ ಮಾಡಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಟೊಮೊಟೊ ಹಾಕಬೇಕು. ಸೊ ಇದೆಲ್ಲ ನಿಮಗೆ ಗೊತ್ತಿರೋದೇ ಇರುತ್ತೆ ಗೈಸ್, ನಾನೇನು ಹೊಸದಾಗಿ ಹೇಳೋದಿಲ್ಲ. Because mutton biryani ಅಂತ ಸರ್ಚ್ ಮಾಡಿದ್ರೆ ಸಿಕ್ಕಾಪಟ್ಟೆ ಚಾನಲ್ಗಳಲ್ಲಿ ಸಿಗುತ್ತೆ. ಬಟ್ ಅವರೆಲ್ಲ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡ್ತಾರೆ. ನಾನು ಇದಕ್ಕೆ ಯಾವುದೇ ರೀತಿ ಮಸಾಲೆ ರುಬ್ಕೊಳ್ದಿರ ಮಾಡ್ತಾಯಿದ್ದೀನಿ ಅಷ್ಟೇ. ಸೊ ಈಗ ಟೊಮೊಟೊ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆಮೇಲೆ ನಾನು ಸ್ವಲ್ಪ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಹಾಕೋದ್ರಿಂದ ಬಿರಿಯಾನಿಗೆ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಆಮೇಲೆ ನಿಮ್ಮ ಹತ್ರ ಬಿರಿಯಾನಿ ಪೌಡರ್ ಇದ್ದರೆ ಬಿರಿಯಾನಿ ಪೌಡರ್ ಹಾಕ್ಕೋಬೋದು. chicken masala ಹಾಕ್ತಾಯಿದ್ದೀನಿ. ಬಿರಿಯಾನಿ ಮಸಾಲ, chicken masala, ಗರಂ ಮಸಾಲ ಮತ್ತು ಸ್ವಲ್ಪ ಧನಿಯಾ ಪುಡಿ, ಆಮೇಲೆ ಖಾರದ ಪುಡಿ ಇಷ್ಟು ಹಾಕಿದ್ರೆ ಸ್ಪೈಸಸ್ಗೆ ಮುಗೀತು. ಇದೆಲ್ಲ ಹಾಕ್ಕೊಂಡಿದ್ದಾದಮೇಲೆ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಬಿಟ್ಟಿದ್ದಾದಮೇಲೆ ನೀವು mutton ಆ್ಯಡ್ ಮಾಡ್ಕೊಳ್ಳಿ. ನಾನು mutton ಆ್ಯಡ್ ಮಾಡ್ಕೊಳ್ಳೋದು ಮರ್ತೋಗಿತ್ತು, ಸೊ ಡೈರೆಕ್ಟಾಗಿ ನೀರು ಆ್ಯಡ್ ಮಾಡಿಬಿಟ್ಟಿದ್ದೆ. ಸೊ ಅದಕ್ಕೆ ನೋಡಿ ಇಲ್ಲಿ ಸೀದೋಗ್ಬಿಡುತ್ತೆ, ನೋಡ್ಕೊಳ್ಳಿ ಸ್ವಲ್ಪ. ಆಮೇಲೆ ನೀರು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನಾನು mutton ಆ್ಯಡ್ ಮಾಡೋದು ಮರ್ತೋಗ್ಬಿಟ್ಟು ನೀರು ಆ್ಯಡ್ ಮಾಡ್ಕೊಂಡಿದ್ದೀನಿ. ನೀವು mutton ಆ್ಯಡ್ ಮಾಡಿ ಆಮೇಲೆ ನೀರು ಆ್ಯಡ್ ಮಾಡ್ಕೊಳ್ಳಿ. ಸೊ ಆಮೇಲೆ ನಾನು ಹಾಗೆ mutton ಕೂಡ ಹಾಕ್ಕೊಳ್ತಾ ಇದ್ದೀನಿ, ನೀವು ನೋಡ್ತಾ ಇರ್ಬೋದು.
ಇದು ಸ್ವಲ್ಪ ಕುದಿ ಬಂದಿದ್ದಾದಮೇಲೆ ನೀವು ಇದರಲ್ಲಿ ಉಪ್ಪು ಖಾರ ಎಲ್ಲ ಸರಿ ಹೋಯ್ತಾ ಇಲ್ವಾ ಅಂತ ನೋಡಿ. ನಿಮ್ಗೇನಾದ್ರು ಉಪ್ಪು ಖಾರ ಬೇಕು ಅಂತಂದರೆ ಉಪ್ಪು ಖಾರನ ಹಾಕ್ಕೊಳ್ಳಿ. ಸಿಂಪಲಾಗಿರುತ್ತೆ ಗೈಸ್ ಬಿರಿಯಾನಿ ಮಾಡೋವಂಥ ಮೆಥಡ್, ನಾವು ಒಂದ್ಸಲ ತಿಳ್ಕೊಬಿಟ್ರೆ ಮುಗಿಯುತ್ತೆ. ಸೊ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ನೋಡಿ, ಇವಾಗ ನೀರು ಚೆನ್ನಾಗಿ ಕುದೀತಾ ಇದೆಯಲ್ವಾ, ಈ ಒಂದು ಟೈಮಲ್ಲಿ ಸಾಲ್ಟು ಸ್ವಲ್ಪ ಉಪ್ಪು ಅನ್ನೋಷ್ಟು ಸಾಲ್ಟ್ ಹಾಕ್ಕೊಂಡು ನಾನು ರೈಸ್ ಹಾಕ್ಕೊಳ್ತಾ ಇದ್ದೀನಿ. ಸೊ ಸಾಲ್ಟು ಮತ್ತು ಖಾರ ಎಲ್ಲ ನೋಡಿ ನಾನು ರೈಸ್ ಹಾಕ್ಕೊಳ್ತಾ ಇರೋದು. ಈಗ ನಮ್ಮ ಬಿರಿಯಾನಿ ರೆಡಿ ಆಗುತ್ತೆ ಇನ್ನೊಂದು 5 ಮಿನಿಟ್ಸಲ್ಲಿ. ನೋಡಿ ಗೈಸ್, ಎಷ್ಟು ಚೆನ್ನಾಗಿ ಸ್ಮೆಲ್ ಬರ್ತಾಯಿದೆ ಗೊತ್ತಾ? ನಾನೇನು ಸುಳ್ಳು ಹೇಳ್ತಾ ಇಲ್ಲ, ನಿಜವಾಗ್ಲೂ ಸ್ಮೆಲ್ ಚೆನ್ನಾಗಿ ಬರ್ತಾಯಿದೆ. ಮತ್ತು ತುಂಬ ಟೇಸ್ಟಿಯಾಗಿ ಕೂಡ ಇತ್ತು. ಬಟ್ ಆದರೆ ಒನ್ ಟೈಮ್ ತಿನ್ನೋಕ್ಕೆ ಮಾತ್ರ ನನಗಿಷ್ಟ ಆಗುತ್ತೆ ಈ Mutton biryani, ಯಾಕಂದರೆ ತುಂಬ ಜಿಡ್ ಜಿಡ್ ಇರೋದ್ರಿಂದ ನನಗೆ 2 ಟೈಮ್ ತಿನ್ನು ಅಂದರೆ ನಿಜವಾಗ್ಲೂ ನನ್ನ ಕೈಲೂ ಆಗೋದಿಲ್ಲ ತಿನ್ನೋದಕ್ಕೆ. ನಿಮ್ಮಲ್ಲಿ ಯಾರಾದರೂ 2 ಟೈಮ್ಸ್ ತಿನ್ನೋರಿದ್ದರೆ ಕಮೆಂಟ್ ಮಾಡಿ. ಈಗ ನಾನು ಚಿಕನ್ಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಚಿಕನ್ಗೆ ಮಸಾಲೆಗೆ ಅಂತ ಹೇಳಿ ಟೊಮೊಟೊ, ಗೋಡಂಬಿ, ಬೆಳ್ಳುಳ್ಳಿ, ಈರುಳ್ಳಿ ಮತ್ತು ಚಕ್ಕೆ, ಲವಂಗ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಸೊ ಈ ರೀತಿ chicken ಸಾಂಬಾರು ಮಾಡ್ಕೊಂಡು ನಾನು ತುಂಬ ದಿನ ಆಗಿತ್ತು. ನಾನು ಇತ್ತೀಚೆಗೆ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡ್ಕೊಬಿಡ್ತಾಯಿದ್ದೆ, ಲೈಕ್ ಡ್ರೈ ಆಗಿ ಮಾಡ್ಕೊಬಿಡ್ತಾಯಿದ್ದೆ. ಸೊ ಇವತ್ತು ಸಾಂಬಾರು ತಿನ್ನಬೇಕು ಅನಿಸಿ ನಾನು ಈ ರೀತಿ ಮಾಡ್ಕೊಳ್ತಾ ಇದ್ದೀನಿ. ಸೊ ನೋಡಿ, ಇವಾಗ ಚಕ್ಕೆ ಲವಂಗ ಹಾಕಿರಲಿಲ್ಲ, ಮತ್ತು ಸ್ವಲ್ಪ ಗಸಗಸೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ನಾವು ಈ ರೀತಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಮಿಕ್ಸಿಗೆ ಹಾಕ್ಕೊಳ್ಳೋದ್ರಿಂದ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ, ಲೈಕ್ ಹೋಟೆಲ್ ಸ್ಟೈಲ್ ಥರನೇ ಇರುತ್ತೆ. ಈಗ ಒಂದು ಜಾರ್ಗೆ ನಾನು ಕೊಬ್ಬರಿನ ಹಾಕ್ಕೊಳ್ತಾ ಇದ್ದೀನಿ. ಹಸಿ ಕೊಬ್ಬರಿ ಇದ್ರೇ ಹಾಕ್ಕೊಳ್ಳಿ, ಒಣಗಿರೋ ಕೊಬ್ಬರಿ ಹಾಕಿದ್ರೆ ಟೇಸ್ಟ್ ಒಂಥರ ಡಿಫ್ರೆಂಟಾಗಿ ಬಂದುಬಿಡುತ್ತೆ, ಟೇಸ್ಟ್ ಅಷ್ಟು ಚೆನ್ನಾಗಿರಲ್ಲ. ಸೊ ಹಸಿ ಕೊಬ್ಬರಿ ಹಾಕ್ಕೊಂಡು ಫಸ್ಟ್ ರುಬ್ಕೊಬಿಡ್ತೀನಿ. ಈಗ ನೋಡಿ, ಕೊಬ್ಬರಿ ರುಬ್ಬಿದ ಆಯಿತು. ಇದಕ್ಕೆ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪಿದ್ರೆ ಪುದೀನ ಸೊಪ್ಪು ಆ್ಯಡ್ ಮಾಡ್ಕೊಳ್ಳಿ. ಮತ್ತು ನಾವು ಫ್ರೈ ಮಾಡ್ಕೊಂಡಿದ್ವಲ್ವ ಅದನ್ನೆಲ್ಲ ಇದಕ್ಕೆ ಹಾಕ್ಕೊಂಡು ಧನಿಯಾ ಪೌಡರ್ ಒಂದು 2 ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಆಲ್ಮೋಸ್ಟ್ ಒಂದು ಅರ್ಧ kg chicken ಇರ್ಬೋದು. ಸೊ ಅದಕ್ಕೆ 2 ಸ್ಪೂನಷ್ಟು ಧನಿಯಾ ಪೌಡರ್ ಹಾಕ್ಕೊಳ್ತಾ ಇದ್ದೀನಿ. ಇದು ನಮ್ಮ ಅತ್ತೆಯವ್ರು ಮಾಡೋದು. ಅವ್ರು ಗೋಡಂಬಿ ಹಾಕಲ್ಲ, ಗೋಡಂಬಿ ಬದಲು ಅವ್ರು ಕಡಲೆಪಪ್ಪು ಹಾಕ್ತಾರೆ. ನಾನು ಗೋಡಂಬಿ ಹಾಕ್ಕೊಳ್ತೀನಿ, ಹೆಲ್ತ್ಗೂ ಒಳ್ಳೆಯದು, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಸೊ ಇವಾಗ ನೋಡಿ, ಮನೇಲೇ ಮಾಡಿರೋಂಥ ಧನಿಯಾ ಪೌಡರ್ ಇದು. ಇದನ್ನು 2 ಸ್ಪೂನ್ ಹಾಕ್ಕೊಂಡು ಮಿಕ್ಸಿಗೆ ಹಾಕ್ಕೊಳ್ತೀನಿ. ಸೊ ಮಿಕ್ಸಿಗೆ ಹಾಕಿದ್ದಾದಮೇಲೆ ಇದರಲ್ಲಿ ನಾನು ನೀವು ಅಬ್ಸರ್ವ್ ಮಾಡಿದ್ರೋ ಇಲ್ವೋ, ನಾನು ಖಾರಕ್ಕೆ ಏನೂ ಆ್ಯಡ್ ಮಾಡಲಿಲ್ಲ. ಇದೇ ಮಸಾಲೆನ ತೆಗೆದು ಸೈಡಿಗೆ ಸ್ವಲ್ಪ ಇಡ್ತಾಯಿದ್ದೀನಿ. ಈ ಬಟ್ಲಲ್ಲಿ ಹಾಕ್ತಾಯಿದ್ದೀನಲ್ವ, ಇದು ನಮ್ಮ ಪಾಪುಗೆ. ಇದಕ್ಕೆ ಒಂದು 4 ಪೀಸ್ chicken ಹಾಕ್ಬಿಟ್ಟು ಬೇಯಿಸಿದ್ರೆ ನಮ್ಮ ಪಾಪು ಸಾಂಬಾರು ರೆಡಿ ಆಗುತ್ತೆ. ಸೊ ಇವಾಗ ಇದಕ್ಕೆ ಖಾರದ ಪುಡಿ ಬೇಕಂದರೆ ಹಾಕ್ಕೊಂಡು ಇನ್ನೊಂದ್ಸಲ ರುಬ್ಕೋಬೋದು, ಬಟ್ ನಾನು ಆ ರೀತಿ ಮಾಡಲ್ಲ. ಇದು ಹೊಸದಾಗಿ ಕರೆಂಟ್ ಸ್ಟವ್ ತಂದಿರೋದು ಗೈಸ್. ಸೊ ಇದರಲ್ಲಿ ಸಾಂಬಾರು ಮಾಡಿ ನೋಡೋಣ ಅಂತ ಹೇಳ್ಬಿಟ್ಟು ಇಡ್ತಾಯಿದ್ದೀನಿ. ಸೊ ಈಗ chicken ಹಾಕ್ಕೊಂಡು ರುಬ್ಬಿರೋಂಥ ಮಸಾಲೆ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಈ ರೀತಿ ನೀವು ಸಾಂಬಾರನ್ನ ಮಾಡ್ಕೊಳ್ಳೋದ್ರಿಂದ ಈ ಸಾಂಬಾರು ನಿಮಗೆ ರೈಸ್ಗೆ, ಮುದ್ದೆಗೆ, ಚಪಾತಿಗೆ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಮತ್ತು ನಿಮ್ಮ ಮನೇಲಿ ಜಾಸ್ತಿ ಜನ ಇದ್ದಾರೆ ಅಂದರೆ ಈ ರೀತಿ ಸಿಂಪಲ್ಲಾಗಿ ಮಾಡ್ಕೊಳ್ಳಿ, ಬೇಗನೂ ಆಗುತ್ತೆ ಅಡುಗೆ, ಮತ್ತು ಎಲ್ಲರಿಗೂ ಆಗುತ್ತೆ. ಮತ್ತು ನಿಮ್ಗೆ ಏನು ಮಾಡ್ಕೊಂಡು ಲೈಕ್ ನೀವೇನಾದರೂ ಶೇರ್ವ ಥರ ಯೂಸ್ ಮಾಡ್ಬೋದು ಅಂದರೂ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ನೋಡಿ, ಈಗ ಇದಕ್ಕೆ ಖಾರದ ಪುಡಿ ನನಗೆ ಎಷ್ಟು ಖಾರ ಬೇಕೋ ಅಷ್ಟಕ್ಕೆ ಯೂಸ್ ಮಾಡ್ತೀನಿ. ಚಿಕನ್ಗೆ ಆಗಲಿ ಮಟನ್ಗೆ ಆಗಲಿ ಸ್ವಲ್ಪ ಖಾರ ಜಾಸ್ತಿ ಇದ್ರೇ ಆ ಒಂದು ಕೊಬ್ಬಿನಾಂಶ ಇರುತ್ತಲ್ಲ, ಸೊ ಆ ಟೇಸ್ಟು ನಮಗೆ ಗೊತ್ತಾಗದೇ ಇರುತ್ತೆ. ಉಪ್ಪು ಖಾರ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಸ್ವಲ್ಪ ಹೊತ್ತು ಇದನ್ನು ಕುದಿಸಿ ಅದು ಬೇಯಿಸ್ಕೊಂಡ್ರೆ ಮುಗೀತು chicken ಸಾಂಬಾರು ಕೂಡ. ಸೊ chicken ಸಾಂಬಾರು ಆಯಿತು, ಬಿರಿಯಾನಿ ಆಯಿತು. ಇನ್ನು ಕಬಾಬ್ ಒಂದು ಮಾಡ್ಕೋಬೇಕು. ಕಬಾಬ್ ಮಾಡಿಕೊಂಡು ಮುದ್ದೆ ಅನ್ನ ಎಲ್ಲ ಮಾಡಿಕೊಂಡ್ರೆ ಮುಗಿಯುತ್ತೆ. ಸೊ ಅನ್ನ ಮಾಡೋದಿಲ್ಲ, ಯಾಕಂದರೆ ರಾತ್ರಿ ಮಾಡಿರೋ ಅನ್ನ ಹಂಗೆ ಇಟ್ಬಿಟ್ಟಿದ್ದಾರೆ. ಸೊ ಯಾರೂ ತಿಂದಿಲ್ಲ. ಸೊ ಅದಕ್ಕೋಸ್ಕರ ಪಾಪುಗೆ ಮಾತ್ರ ಮುದ್ದೆ ಮಾಡ್ಕೊಳ್ತೀನಿ. ನಮ್ಮ ಮಾವವ್ರಿಗೆ ನೀವೇ ಬಿರಿಯಾನಿ ಇದೆಯಲ್ವಾ, ಸೊ ಅದೇ ಸಾಕು. ಈಗ ನೋಡಿ ಕಬಾಬ್ ಮಾಡ್ಕೊಳ್ತಾ ಇದ್ದೀನಿ. ಕಬಾಬ್ ಹೇಗೆ ಮಾಡಿದೆ ಅಂತ ಹೇಳ್ಬಿಟ್ಟು ನಾನು ಏನು ತೋರಿಸ್ತಾ ಇಲ್ಲ, ಯಾಕೆ ಅಂದರೆ ಕಬಾಬ್ ಪೌಡ್ರು, ಎಗ್ಗು, ಕಾರ್ನ್ಫ್ಲೋರ್ ಒಂದು ಸ್ಪೂನು ಮತ್ತು ಅಷ್ಟೇ ಗೈಸ್. ಇಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಷ್ಟನ್ನು ಹಾಕ್ಕೊಂಡು ಮಿಕ್ಸ್ ಮಾಡೋದು, ಒಂದು 2 ಮಿನಿಟ್ಸ್ ಅಥವಾ 5 ಮಿನಿಟ್ಸ್ ಬಿಡೋದು, ಎಣ್ಣೆಲಿ ಬಿಡೋದು, ಇಷ್ಟೇ ಅಲ್ವಾ ಕಬಾಬ್. ಸೊ ಅದಕ್ಕೆ ನಾನು ಇದನ್ನೇನು ತೋರಿಸ್ತಾ ಇಲ್ಲ. ಈಸಿ ಇರೋದನ್ನೆಲ್ಲ ಎಂತ ಗೈಸ್ ತೋರಿಸೋದು, ಹಾಗೂ ಬೇಕಂದರೆ ಹೇಳಿ, ಯಾವಾಗಾದ್ರೂ ಶಾರ್ಟ್ ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ಓಕೆನಾ. ಸೊ ನೋಡಿ ಇವಾಗ ಎಷ್ಟು ಚೆನ್ನಾಗಿರೋಂಥ ಕಬಾಬ್, ತುಂಬ ಟೇಸ್ಟಿಯಾಗಿತ್ತು. ಬಟ್ ಸಾಲ್ಟ್ ಸ್ವಲ್ಪ ಜಾಸ್ತಿ ಅನ್ನಿಸ್ತು. ಬಟ್ ನಾನು ಸಾಲ್ಟೇ ಅಪ್ಲೈ ಮಾಡಿಲ್ಲ, ಬಟ್ ಆದರೂ ಸಾಲ್ಟ್ ಜಾಸ್ತಿ ಅನ್ನಿಸ್ತು. ಮೇ ಬಿ ಅದು ಕಬಾಬ್ ಪೌಡ್ರಲ್ಲಿರ್ಬೋದು. ಆಮೇಲೆ ಸ್ವಲ್ಪ ರೈತ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಕ್ಯಾರೆಟ್ ಮತ್ತು ಸೌತೆಕಾಯಿ ಮತ್ತು ಆನಿಯನ್ ಎಲ್ಲ ಹಾಕಿ ಚೆನ್ನಾಗಿ ರೈತ ಮಾಡ್ಕೊಳ್ತಾ ಇದ್ದೀನಿ. ಇದು ಆರೋಗ್ಯಕ್ಕೂ ಒಳ್ಳೆಯದು ಮತ್ತು ಟೇಸ್ಟ್ ವೈಸ್ ಕೂಡ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ರೈತ ಮುಗೀತು. ಇದು ಬಿರಿಯಾನಿಗೆ ತುಂಬ ಚೆನ್ನಾಗಿತ್ತು ಕಾಂಬಿನೇಷನ್ ಆಗಿ. ತಿನ್ನುವಾಗ ಮಾತ್ರ ತುಂಬ ಟೇಸ್ಟಿ ಅನ್ನಿಸ್ತು. ನನ್ನ ಹಸ್ಬೆಂಡ್ ಮಾರ್ನಿಂಗ್ ಹಾಕ್ಕೊಂಡಿರಲಿಲ್ಲ, ಅವರು ಆಫ್ಟರ್ನೂನ್ ಹಾಕ್ಕೊಂಡು ಖಾಲಿ ಮಾಡಿದ್ರು. ಆಮೇಲೆ ಈಗ ನಾನು ನೆಕ್ಸ್ಟು ಪಾಪುಗೆ ಇಲ್ಲಿ ಮುದ್ದೆ ಮಾಡ್ಕೊಳ್ತಾ ಇದ್ದೀನಿ. ಪಾಪುಗೆ ಮುದ್ದೆ ಒಂದು ಟೈಮ್ ಆದರೂ ಕೊಡೋದ್ರಿಂದ ಸೊ ಅವನು ಸ್ಟ್ರಾಂಗ್ ಆಗಿರ್ತಾನೆ ಅಂತ ಹೇಳಿ ಅಷ್ಟೇ. ಸೊ ಅವ್ನು ತಿಂತಾನೆ ಇತ್ತೀಚೆಗೆ, ಬಟ್ ಆದರೆ ಅವ್ನು ಡಿಪೆಂಡ್ ಆನ್ ಅವ್ನ ಮೂಡು, ಅವ್ನ ಮೂಡ್ ತಕ್ಕಂಗೆ ಅವ್ನು ತಿಂತಾನೆ. ಸೊ ಫೈನಲಿ ನೋಡಿ ರಾತ್ರಿದು ರೈಸ್ ಮತ್ತು ಬಿರಿಯಾನಿ, ಆಮೇಲೆ ಹಾಗೆ ನೋಡಿ ಕಬಾಬ್ ಮತ್ತು ರೈತ, ನಮ್ಮ ಪಾಪುಗೆ ಮಾಡ್ಕೊಂಡಿರೋಂಥ chicken ಸಾಂಬಾರು, ಮತ್ತು ಇದು ನಮ್ಮ ಪಾಪುಗೆ ಮುದ್ದೆ. ಇದರಲ್ಲಿ ಅರ್ಧ ತಿಂದ ಅಷ್ಟೇ ಅವನು. ಆಮೇಲೆ chicken ಸಾಂಬಾರು ನಮಗೆ. ಸೊ chicken ಸಾಂಬಾರು ಅಷ್ಟೇ ತುಂಬ ಟೇಸ್ಟಿಯಾಗಿತ್ತು. ಸೊ ಇನ್ನೂ ಸ್ವಲ್ಪ ಉಳಿದಿದೆ, ನಾಳೆ ತಿನ್ನೋಣ ಅಂತ ಹಾಗೆ ಇಟ್ಟಿದ್ದೀನಿ. ಫೈನಲಿ ನನ್ನ ಪ್ಲೇಟ್ ಈ ರೀತಿ ಇತ್ತು. ಬಿರಿಯಾನಿ ಮತ್ತು ರೈತ, ಶೇರ್ವ ಥರ ಸ್ವಲ್ಪ ಹಾಕ್ಕೊಂಡು ಕಬಾಬ್ ಸ್ವಲ್ಪ ಹಾಕ್ಕೊಂಡು ಡೇನ ಕಂಪ್ಲೀಟ್ ಮಾಡಿದೆ. ಹೋಪ್ ನಿಮ್ಮೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ guys. Bye bye, take care.